ಏ ನಿನ್ನವನ ಅಟ್ನೇಡಿ ಹೆಣ್ಮಗಳ, ಬ್ಯಾಡ ಬ್ಯಾಡ ಅಂತ ಒಯ್ಕೊಂಡೆ ನನ್ನ ಮಹತ್ ಕೇಳಿ ನಿನ್ನವನು. ಯಪ್ಪ ಹೊಟ್ಟಿ ಹೋಗ್ಕೊಂಡ್ ಬರ್ಲಕತ್ತ ತಿಳಗೇಸಿ ಹೊಟ್ಟಿ ಸಂಬಂಧ ನಿಂತಿದ್ದಿಲ್ಲ, ಇದ್ರಾಗ ಮಾಡ್ಕ ಮಗಳ ವಾಂತಿ. ಹಿಂಗ ದಾರಿರೋ ವಾಂತಿ ಮಾಡ್ಕಂತ ಹೋದ್ರ ನಾಟಕದೊಳಗ್ ಬಂದ್ರ ಬಂದ್ ಬಕಲ್ ಅಂತ ಹೋದ್ರ ನಿನಗ ನಿನ್ನವನ ಅಡ್ಡಾಡಿ.
ಅಪ್ಪ ಬೈಬೇಡ, ನಾನು ಏನ್ ಮಾಡ್ಲಿ, ಎಷ್ಟು ಬ್ಯಾನ್ ಆಗತ್ತೋ ಯಪ್ಪ, ಸೊಟ್ಟ ಹೊಡ್ಯಾತೈತೋ ಒಂದು ಸವನ
ಮಗಳ
ಬಾಳ ತ್ರಾಸ ಆಗತೈತಿ ಅಪ್ಪ.
ಟಂಕ ಒಡ್ಲಾರ್ದ ಏನ್ ಮಾಡ್ತಾವ? ಇಂಥ ಬಿಜಾಪುರ ಗೋಳಗುಮ್ಟ ಕಟ್ಲಾಕ ಬಹಳ ಕಷ್ಟಪಟ್ರ ಮಕ್ಕಳು. ಟಂಕ ಹೊಡೆದ ಸ್ವಲ್ಪ ನಾಚಿ ಬರ್ತಲ್ಲ ನಿನ್ನ ಅಡ್ಡಾಡಿ.
ಯಪ್ಪ ಯಾಕೆ ನನ್ನ ಭಯಕತ್ತಿ ನನಗ?
ಏನ್ ಮಗಳ
ನಾನೇನ್ ಬೇಕಂತ ಮಾಡ್ಕೊಂಡಿನಿ, ನನಗ ಮೊದ್ಲ ಗೊತ್ತಿತ್ತಂದ್ರ ಅವನ ಮುಖನ ನೋಡ್ಲಿಲ್ಲ. ಯಪ್ಪ ನನಗೆ ಬ್ಯಾನಿ ತಡ್ಕೊಳ್ಳೋದು ಆಗೋದಿಲ್ಲ ಯಪ್ಪ, ಈ ಬ್ಯಾನಿ ತಡ್ಕೊಳ್ಳೋದು ಆಗೋದಿಲ್ಲ.
ಮಗಳ, ಇಷ್ಟು ಬ್ಯಾನಿ ಇಟ್ರು ನೀವು ಇಷ್ಟು ಇರ್ತೀರಿ, ನಮ್ಮಂಗೇನು ಬ್ಯಾನಿ ಆಲಾದಂಗ ಇಟ್ಟಿದ್ನಂದ್ರ ಇನ್ನ ಎಷ್ಟ ಮಂದಿ ಸುಡ್ತಾರ ಕುಂತ ಹುಡುಗರಿಗೆ ನೀವು.
ಆ ಏಯಪ್ಪ ಅಲ್ಲ, ಆ ದೇವ್ರ ನಮ್ಮಂತವ್ರಿಗಿಟ್ಟು ಬ್ಯಾನಿ ಯಾಕಾರ ಕೊಟ್ಟಾನ ಅಂತೀನಿ.
ಮಗಳ, ಇದು ನಿನ್ನ ಹೊಟ್ಟೆ ಗಂಟು ಹೊರಗೆ ಬರೋ ಗೊತ್ತಾಗ್ತದ್ರ ಬ್ಯಾನಿ ಏನಂತ.
ಆ ಹೂವಾ ತಾಯಿ, ಏ ಅಪ್ಪ ಏನಾರ ಮಾಡ, ಮೊದ್ಲಿ ಗೋಲ್ ಗುಮ್ಟ ಕಟ್ಟ್ಯಾನಲ್ಲ ಮೇಸ್ತ್ರಿ, ಆ ಗೋವಿಂದ ನನ್ನ ಗಂಡ ಎಲ್ಲಿದಾನ ಹುಡುಕ್ ನಡಿಯೋ.
ಎಲ್ಲ ತುಡುಗ್ಲವ ಬದಮಾಸ್ ನನ್ನ ಮಗ. ಮಗಳ, ಉಣ್ಣ ಹೊತ್ನಾಗ ಎಲ್ಲರೂ ಇರ್ತಾರ, ಉಂಡು ಮುಸ್ರಿತಾಟಲ್ಲ ಯಾರು ಬರ್ತಾರ ನಿನ್ನವನ ಅಡ್ನಾಡಿ ತೆಗೆದು ಬೆಟ್ಟ ಅಂದ್ರೆ ಕಪಳನೆಲ್ಲ ಸಿಲ್ಲೆ ಬಿದ್ದಿರ್ಬೇಕು. ನೀನ್ ಮಾಡ್ಕೊಂಡಿದಿ ನಿಂತ ಲಾಭ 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 ಅಂತ ಒಯ್ಕ.
ಅಲ್ಲ, ಲಬ ಲಬ ಹೊಯ್ಕೋಬೇಕಂತ ಹೊಯ್ಕೊಂಡ್ರೆ ಹೆಂಗ್ ಆಕೈತಿ? ಹೊಯ್ಕೊಂಡ್ರೆ ನಂದು ಬ್ಯಾನ್ ಏನಾರ ಕಮ್ಮಿ ಆಕೈತನ? ಯಪ್ಪ ನನ್ನ ಬ್ಯಾನಿ ಕಮ್ಮಿ ಮಾಡಿಸು, ಇದು ಅಲ್ಲ, ಈ ಗೋಲ್ ಗುಮ್ಟನ ತಡೆಯಂಗಿಲ್ಲ ಯಪ್ಪ, ಹೆಂಗಾರ ಮಾಡ ಇದಕ್ಕ. ಏ ನೋಡ, ಎಲ್ಲಿ ಸಂಧ್ಯಾ ಮೂಲೆ ಹೊಕ್ಕೊಂಡ್ ಕೂತ ನೋಡಿ, ಇಲ್ಲಿ ಮರಿಗತ್ತೆ ಎಳ್ಕೊಂಬ ಹೋಗ ನೋಡುಕ.
ಮಗಳ, ಅವ ಎಲ್ಲನ ದುಡುಕಲವ ಮಂಗ್ಯ ನನ್ನ ಮಗ. ನನ್ನ ಕೈ ಸಿಕ್ಕರ ಕಟ್ಟಗರು ಕುರಿ ಕಟ್ತಾರ ಕುರಿ, ಅವನ ಕೊಯ್ಕಾಲ್ ಕಟ್ಟಿ ಕಟ್ಟ ಕಟ್ಟ ಅಂತ ಕಡ ಬರ್ತ ನನ್ನ ಮಗನ್ನ. ಎಲ್ಲ ದುಡ್ಕೋಬೇಕು ನನ್ನ ಮಂಗ್ಯ ನನ್ನ ಮಗ. ಯಾವ ಸಂಧ್ಯೆ ಕುಂತಾನೋ ಏನು ಯಾರಿಗ್ ಗೊತ್ತು.
ಅದು ಬ್ಯಾರೆನ ಐತಿ.
ಹಲೋ ಮುದುಕ, what is your name?
ಹಾ, ಈಕಿನ ಹೊಟ್ಟಿ ಯಾಕೆ ಮುಂದಕ್ಕೆ ಬಂದದ್ ಕೇಳಕತ್ತನ್ರಿ ಸಾಹೇಬ್ರ?
ಏ
Nonsense. Your name, what is your name?
ಆ ಗೊತ್ತಾತ್ ಬರಲ್ಲ, ಏನ್ ಬಾರಿ ಹೇಳಕತ್ತ ಇಂಗ್ಲೀಷ್ನಾಗ ಕಸಕ್ ಪುಸ್ತಕ ಅಂತ. ಇನ್ಕಮ್ ಟ್ಯಾಕ್ಸ್ ಆಫೀಸ್ ಅಲ್ಲ, ಸೀದಾ ಹೋಗ್ ಅಲ್ಲಿ ನಮ್ ರಾಸಕರ ಅಂಗಡಿ ಅದ, ಅಂಗಡಿ ಬಗಲಲ್ಲ ನೆಟ್ಟಗೆ ಹೋಗು, ಅಲ್ಲಿ ಪಂಚಾಯತಿ ಅದ, ಪಂಚಾಯತಿ ಗೇಟ್ ಒಳಗ ಹೋದ್ರ ಸುಸ್ಸು ಮಾಡ್ತಿರ್ತಾರ ನೋಡು, ಅದ್ರ ಬಗಲಾಗ ಅದ ಇನ್ಕಮ್ ಟ್ಯಾಕ್ಸ್ ಆಫೀಸಲ್ಲಿ ಹೋಗಿ ಸಿಗ್ತದ.
ಹಿಡ್ಕೊಂಡು ಯಾರು ಒದ್ದಿಲ್ಲ ನಿನಗ?
ಯಾಕ ಮಾರಾಯ
ಹಾ, ಯಾಕಂತ ಕೇಳ್ತಿದ್ದಿ? ನಾನು ಕೇಳಿದ್ದು ಇನ್ಕಮ್ ಟ್ಯಾಕ್ಸ್ ಆಫೀಸ್ ಅಲ್ಲ, ನಿನ್ನ ಹೆಸರು ನಿನ್ನ ಹೆಸರು ಏನಂತ ಕೇಳಿದೆ.
ಸೀದಾ ಕನ್ನಡದಾಗ ಕೇಳ್ಬಾರ್ದಂದ್ರೆ ಏನೇಮ ಕಿಸಕ್ಕ ಪುಸಕ್ಕ ಅಂತ ಇಂಗ್ಲೀಷ್ ಯಾಕೆ ಮಾತಾಡಕತ್ತೀರಿ? ಮತ್ತ ತಮ್ಮ ನಿಮ್ಮದು ಯಾವ ಊರು?
ನಮದ ಊರು ಮುನ್ನೂರು
ಇಲ್ಲ ಇವನು ಅವನು ಮತ್ತ ತಾಲೂಕು
ಆರ್ನೂರು ಆರ್ನೂರು.
ಬಪ್ಪರ ಮಗನ ಊರು ಮುನ್ನೂರು, ತಾಲೂಕ್ ಆರ್ನೂರು, ಮತ್ ಜಿಲ್ಲೆನ ಒಂಬೈನೂರ ಅವನ ಹದಿನೆಂಟುನೂರ.
ತಲೆ ಕೆಟ್ಟದ ನೀನು?
ಯಾಕ
ಜಿಲ್ಲೆ ಎಲ್ಲ ಒಂಬೈನೂರು ಹದಿನೆಂಟುನೂರು ಇರೋದು ಎಲ್ಲೇನ ಕೇಳಿದೇನ? ಜಿಲ್ಲಾ ಒಂದೇ ಇರ್ತದ, ನಮ್ಮ ಜಿಲ್ಲಾ ಒಂದೇ.
ಅಲ್ಲೋ ತಮ್ಮ, ಮತ್ತ ಈಗ ನೀನೇ ಹೇಳಿದಲ್ಲ ಊರು ಮುನ್ನೂರು ತಾಲೂಕ್ ಆರ್ನೂರು ಅಂತ, ಅದಕ್ಕ ಒಂದ್ ಜಿಲ್ಲಾ ಒಂಬೈನೂರ ಹದಿನೆಂಟುನೂರ ಅಂತ ತಿಳ್ಕೊಂಡಪ್ಪ.
ಅಪ್ಪ, ಅದ ಹಂಗಲ್ಲದು, ಅವ್ರು ಹೇಳಿದ್ದು ಜಿಲ್ಲಾ ಒಂದು, ಆದ್ರ ಒಳಗ ತಾಲೂಕು ಮುನ್ನೂರು, ಆದ್ರ ಒಳಗ ಊರುಗಳು ಬರ್ತಾರಲ್ಲ ಅವು ಆರ್ನೂರು ಅಂದ್ರ ಅವ್ರು.
ಮತ್ತೆ ಹೆಂಗವ?
ಹೌದಲ್ರಿ?
ಹಾ ನೋಡ, ತಿಳ್ಕೊಂಡ ನೋಡ
ಬಪ್ಪರ ಮಗಳ, ಇಂಥ ಬುದ್ಧಿವಂತ ಮಗಳ ಆಡೋದಕ್ಕ ನಾನು ತಗೊಂಡು ಹೊಡಿಗಳು ಚಪ್ಪು ಚಪ್ಪು ಇಲ್ಲ ಅಂತ ಒಂದ್ಸಲ ಬುದ್ಧಿ ಬರ್ತೈತೆ. ಏ ನೀನ್ ನವನು ಅಡ್ಡ ದಿಡ್ಡಿ ಹೆಂಗ್ ಕಲ್ತ್ರ ಅಂತೀನಿ ಕಾಲೇಜ್ ಅಲ್ಲವ?
ಯಾಕ
ಒಂದು ತಾಲೂಕಿನಾಗ ಐದ್ನೂರು ಆರ್ನೂರು ಇರ್ತಾವನು, ಹತ್ತು ಇರ್ತಾವಲ್ಲ ಹದಿನೈದು ಇರ್ತಾವ.
ಯಾರವ
ಹೇಳಿದ್ರೆ ಮಕ್ಳು ಇಬ್ಬಿರ್ತಾರೆ ಆರ್ನೂರು ಏಳ್ನೂರು ಅಂತ. ಹೆಂಗ್ ಕಲ್ತೆ ನಿನ್ನ ಅವನ್ ಕಾಲೇಜ್?
ನೀನ ಕಲ್ತಿ
ನೀ ಕಾಲೇಜ್ ಕಲ್ತಲ್ಲ ಮಗಳ, ಬರೇ ಅದೆಲ್ಲ ಕಾಜಾರ ಕಲ್ತಿದ್ ನಾವು.
ಮತ್ತೆ?
ಯಜಮಾನ್ರ ಅಂದ್ರಿಕಿ ನಿಮ್ಮ ಮಗಳಂದಂಗ ಆಯ್ತು.
ಈಕಿ ನಾ ಮುದ್ದಿನ ಮಗಳ್ರಿ,
ಬಾಳ ಚೆನ್ನಾಗಿದೆ ಬಿಡ್ರಿ.
ಈಕಿನ ಕರ್ಕೊಂಡು ಕಬ್ಬರಿ ಮಷಿನ್ ಹೋಗ್ಬೇಕಂತ ಮಾಡಿದ್ದೆ, ಅಲ್ಲಿ ಮಣ್ಣು ಮಾಡಕ್ಕೆ ಜಾಗನೇ ಇಲ್ಲ
ಏಯ್, ನನಗೆ ಮನ್ ಮಾಡಕ್ ಹೋಗಿ
ಮಣ್ಣು ಮಾಡಕ್ ಜಾಗ ಇಲ್ಲ. ಹೌದು, ಮತ್ತೆ ಈಗಿನ ಹೊಟ್ಟಿ ಹೊಟ್ಟಿದ್ದದಲ್ಲ ಯಾಕ
ಸಾಹೇಬ್ರ. ಅದು ಮಾತ್ರ ಕೇಳಬೇಡ.
ಹೇಳ್ಬೇಕು ಮತ್ ಹೇಳ್ಬೇಡ ಅಂದ್ರ.
ಈಕಿ ಸಣ್ಣ ಹಾಕಿದ್ದಾಗ ಬರೇ ಮರಮ್ಮ ಮಣ್ಣು ಹಾಳ ಮಣ್ಣು ತಿಂತಿದ್ದೀವ ನಾವು ಹದಿನೆರಡು ಜನ ಮಗಳು.
ಹಾ ಹಾ,
ಮಣ್ಣು ತಿಂದು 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 ಹೊಟ್ಟಿ ಹಿಂಗ ಬಂದದ.
ಉಲ್ಟಾ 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 ಹೇಳಿದ್ರಿ ನೀವು.
ಹಾ
ಇದು ಹಿಂಗ ಆದ ಬಳಿಕ ಮಣ್ಣು ತಿನ್ನೋದು ಹೆಣ್ಮಕ್ಳಿಗೆ ಕೇಳಿನಿ, ಹಿಂಗ ಮಣ್ಣು ತಿಂದ್ರೆ ಹಿಂಗ ಆಗಲ್ಲ ನಾನು ಕೇಳಿಲ್ಲ. ಇದು ಫಸ್ಟ್ ಟೈಮ್ ನಾನು ಕೇಳೋದು. ಉಲ್ಟಾ ಉಲ್ಟಾ ಹೇಳ್ಬೇಡ್ರಿ, ಕರೆಕ್ಟ್ ಹೇಳ್ರಿ ನನ್ನ ಮುಂದೆ.
ಯವ್ವ
ಬಂಗ ಅಲ್ರಿ ಯಜಮಾನ್ರ, ಬಹುಶಃ ಇವ್ರು ಊರನ್ನು ಗಡಬ ತಿಂದಿರ್ಬೇಕಂತೀನಿ.
ಮತ್ತೇನ್ರಪ್ಪ?
ಆ?
ಆ ಹಾಲಿನಾಗ ಎದ್ದಿ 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 ತಿಂದಿರ್ಬೇಕ, ಹಂಗ ಅವತಲೆ ಆಗ ನೋಡಿದು ಹಿಂಗ.
ಅಲ್ಲ ಇವನು ಯಪ್ಪ, ಅಲ್ಲ ನಾನು ಕಡುಬು ತಿಂದಿದ್ದು ಅವನಿಗೆ ಹೆಂಗ್ ಗೊತ್ತಾಯ್ತು? ಮಣ್ಣು ತಿಂದಿದ್ದು ನೀನ್ ಯಾಕೆ ಅವನಿಗೆ ಹೇಳಕ್ ಹೋಗಿದ್ದಿ? ಇಲ್ಲಿಂದ ಬರ್ತೈತಿ ನಿನ್ ಸಂಶಯ.
ಮಗಳ, ನನಗೂನು ಯಾಕೋ ಇನ್ ಮೇಲೆ ಸಂಶಯ ಕಾಡಕತ್ತದ, ಸ್ವಲ್ಪ ತಡಿ ನೀನು.
ಹ್ಮ್.
ತಮ್ಮ, ನೀ ಏನು ಕೆಲಸ ಮಾಡ್ತಪ್ಪ ಮಾರಾಯ?
ಹೇಳ. ಏ ನಮಗ್ ಕೇಳಿದ್ರೆ ನಾವು ಆರ್ ಎಂ ಪಿ ಡಾಕ್ಟರ್ ರೀ, ಆರ್ ಎಂ ಪಿ ಡಾಕ್ಟರ್.
ಹಾ, ನಿಮಗೆ ರೀ.
ಅಯ್ಯ, ನೀವು ಡಾಕ್ಟರ ಸಾಹೇಬ್ರ?
ಹೌದು ಮತ್
ಚಲೋ ಆಯ್ತು ನೋಡ್ರಿ, ನಮ್ ಡಾಕ್ಟರ್ ಇಲ್ಲೇ ಸಿಕ್ಕಿದ್ದನ. ಯಪ್ಪ ಯಪ್ಪ, ಡಾಕ್ಟರ್ ಇಲ್ಲೇ ಸಿಕ್ಕನ, ಸ್ವಲ್ಪ ತೋರಿಸ್ತಾ?
ಡಾಕ್ಟರ್ ಸಾಬ್ರ, ನಾ ಏನು ತಿಳ್ಬೇಕು ನಿಮ್ ಮುಂದ?
ಹಾ ಮರ್ಯಾದೆ ಹೋಗ್ಯದ ಮಗ, ನೀ ಏನ್ ಹೇಳ್ತಿ ಎಲ್ಲರಿಗೂ ಗೊತ್ತಾಗ್ಯದ.
ಏ
ಅಲ್ಲಪ್ಪ ಮಾರಾಯ, ಇದ್ದೊಂದು ಮಗಳಂತ ಮುದ್ದಾಗಿ ಬೆಳೆಸ್ತೀನಿ ಅವನವನು ಹಡ್ನೇಡಿಗೆ ಮಣ್ಣು ಬುದ್ಧಿ ತಿಂದು ಆ ದಂಡಿಗೆ ಹೋಗಿ ಕಾಲು ಜಾರಿಗೆಸಿ ಹೊಟ್ಟೆ ಮುಂದಕ್ಕೆ ಮಾಡ್ಕೊಂಡ್ ಬಂದ್ ನಿಂತಾಳ.
ಹಾ
ಹೆಂಗಾರ ಮಾಡಿ ಹೊಟ್ಟೆನ ಗಂಟೆ ಹೊರಗೆ ತೆಗಾಕ್ರಿ ಅಪ್ಪ. ಈ ತಿರುವದಾಗಿಟ್ಟು ಮಾನ ಮರ್ಯಾದೆ ಉಳಿತು ನಮಗೆ.
ಅದು ಗಂಟು ಹೊರಗೆ ತೆಗಿಬೇಕಾದ್ರೆ ಹೊಟ್ಟೆಂದ ನಿನ್ನ ಮಗಳದ ಹೊಟ್ಟಿ ಆಪರೇಷನ್ ಮಾಡ್ಬೇಕು. ಮತ್ತೆ ನೀವು ಪರ್ಮಿಷನ್ ಕೊಟ್ರ ಆಪರೇಷನ್ ಮಾಡ್ತೀನಿ ನೋಡು.
ಡಾಕ್ಟರ್ ಸಾಬ್ರ, ಹೊಟ್ಟೆ ಹೆಂಗನ ಮಾಡ್ರಿ, ಆಪರೇಷನ್ ಮಾಡಿ ಗಂಟೆ ಹೊರಗೆ ತೆಗೆದು ಬಿಡ್ರಿ.
ಹಾ ಹ್ಮ್
ಅವ್
ಈಕಿ ಲಗ್ನ ಮಾಡಿ ಮಂದಿ ಅಣಕರ ಬಡಿತೀನಿ ಅಪ್ಪ.
ಯಾಕೆ ಯಾಕೆ ಮಂದಿ ಹೇಳಕ ಬರ್ತೀವಿ ಕಿಲ್ಲೆ ನೀವು ದಡ್ರಾಗದ ಹಿಂಗ ಮಾಡಿದವ್ರಿಗೆ ಕೊಟ್ಟು ಮದುವೆ ಮಾಡಿಬಿಡು, ಮುಗಿದು ಬಿಡ್ತದ.
ಆ ಮಂಗ್ಯ ನನ್ನ ಮಗ ನನ್ನ ಕೈ ಸಿಕ್ಕಲ್ರಿ, ನನ್ನ ಮಗ ನನ್ನ ಕೈ ಸಿಕ್ಕರ ಇಂಚಿಂಚ ಇಂಚಿಂಚ ಕರ ಬಿಡ್ತಿದ್ದೆ. ಆ ನನ್ನ ಮಗ ಇಲ್ಲಿ ತಿರುಗಾಡಕತ್ತಾನ ಸಂದೇಶದಾಗ ಮಂಗ್ಯ ನನ್ನ ಮಗ.
ಪಾಪ ಅವನಿಗೆ ಹಂಗ ಬೈಬಾರ್ದ್ರಿ. ಹಾ ಹಂಗ ಬೈದ್ರಿ ಹಂಗ ಏನ್ ಮಾಡಬಾರ್ದ ಮಾಡ್ಯಾನ ನಿನ್ನ ಮಗಳಿಗೆ?
ಅವ್ವ
ಮದುವೆ ಆದ್ಮೇಲೆ ಮಾಡ್ಬೇಕಾಗಿತ್ತು, ಮದುವೆಕ್ಕಿಂತ ಮುಂಚೆ ಮಾಡ್ಯಾನ. ಆದ್ರೆ ಯಜಮಾನ್ರ, ಮದುವೆ ಆದರಿಗೆ ಈ ಭಾಗ್ಯ ಜಲ್ದಿ ಸಿಗಲ್ಲ. ಇದಕ್ಕಿಂತ ಮೊದಲು ಸಿಕ್ಕದಂದ್ರ ನಿನ್ನ ಮಗಳು ಬಹಳ ಪುಣ್ಯ ಮಾಡಿರ್ಬೇಕಂತೀನಿ. ಪಾಪ ಅವನಿಗೆ ಮಾಡ್ಬ್ಯಾಡ್ರಿ, ಬೈಬೇಡ.
ಬ್ಯಾಡ್ರಿ ಯಪ್ಪ, ನಂಗ ಪುಣ್ಯನೂ ಬೇಡ ಪಾಪನೂ ಬೇಡ, ನನಗೇನೂ ಬೇಡ. ಮಾಡ್ಲಿ ಹೊಟ್ಟೆನ ಗಂಟು ಕರಗಿಸ್ರಿ, ತಗೋಸ್ರಿ ಹೊಟ್ಟೆನ ಗಂಟ. ಬೇಕಾದ ಆಗಲಕ್ಕ ನನ್ನ ಹೊಟ್ಟೆ ಹೊಟ್ಟೆನ ಗಂಟ ಕರಗಿಸಿ ನನ್ನ ಬ್ಯಾನಿ ಕಮ್ಮಿ ಮಾಡ್ರಿ ಡಾಕ್ಟರ. ಅಲ್ಲ, ಆಪರೇಷನ್ ಮಾಡ್ತೀನಂದ್ರಲ್ಲ, ನಿಮ್ ಆಪರೇಷನ್ ಮಾಡಕ್ ನಿಮ್ ಸಾಮಾನು ಅದಾವಿಲ್ಲ?
ಸಾಮಾನ್ರಿ ಅದಾವ್ರಿ, ನೀವೇನ್ ಟೆನ್ಷನ್ ಮಾಡ್ಕೊಕ್ ಹೋಗ್ಬ್ಯಾಡ್ರಿ.
ಅಯ್ಯೋ
ಸ್ವಲ್ಪ ತೆಗೆದು ತೋರ್ಸಲ್ಲ, ನಾವು ನೋಡ್ತೀವ ಹೆಂಗ ಸಾಮಾನು.
ಓ ಏ ಅಪ್ಪ ಬಂದಾಗೆ
ನೋಡ್ತೀರಾ?
ಹಾ
ಮತ್ತ ಮತ್ತ ಬೆದರಿ ಬಿದ್ದೇವ್ರಿ, ಸ್ವಲ್ಪ ನೋಡ್ರಿ ತೋರ್ಸ್.
ತಮ್ಮ ಡಾಕ್ಟರ್ ಸಾಬ್ರ, ಆ ಸಾಮಾನು ನನ್ನ ಮಗಳಿಗೆ ತೋರ್ಸು.
ಹಾ ಹಾ ಹ್ಮ್ ಹೌದಾನ?
ಆಪರೇಷನ್ ನನ್ನ ಮಗಳಿಗೆ, ನನಗಲ್ಲ.
ಯವ್ವ,
ಇದು ನಿನ್ನ ಮಗಳದು ಹೊಟ್ಟಿ ಹೊಟ್ಟಿ ಕೊಯ್ಯ.
ಬರಬರ ಐತಿ.
ಮತ್ತ ಇದು ಹೊಟ್ಟಿ ಕೊಯ್ಯದಾದ್ಮೇಲೆ ಹೊಟ್ಟೆಗಿರ ನರ ನರ ಕತ್ತರಿಸ್ಲಕ.
ನರ ಯಾಕ್ರಿ ನನ್ನ ಮಗಳ ಟೊಂಕನೆ ಕಟ್ಟದ ಕತ್ರ್ಯಾಗ.
ಮತ್ತ ಹೊಟ್ಟಿನ ಕೊಯ್ದಿವೆ, ಒಳಗಿನ ನರನ ಕತ್ತರಿಸಿದಿವೆ. ಇದು ಹೊಲಿಗೆ ಹೊಲಿಗೆ ಹಾಕ್ಲಕ ಹೊಲಿಗೆ.
ಏ ಇದು ಬರಬರ ಐತ್ ನೋಡ್ರಿ.
ಅಹ್, ಹೆಂಗದ?
ಏ ಕರೆಕ್ಟ್.
ಅಪ್ಪರ ಯಪ್ಪರ, ನೀವು ಏನಾರ ಮಾಡ್ರಿ, ಕೊಯ್ದರ ಕೊಯ್ರಿ, ಹರಿದರ ಹರ್ರಿ, ಹೊಲಿಗೆರ ಹಾಕ್ರಿ, ಒಟ್ಟ ಏನು ಹೊಟ್ಟಾಗಿದ್ದ ಸಟ್ಲ ಕರಗ ಹಂಗ ಮಾಡ್ರಿ ಏನಾರ ಒಂದು. ಅಲ್ಲ ಯಪ್ಪ ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ಸಾಮಾನುಗಳು ಹೆಂಗದ ಇವನು.
ಹೇಳ ಮಗಳ. ಓ ಬಾರಿ ಚುಬುಕದ ಮಗನು.
ಚೂಪಲ್ಲ, ಎಟ್ಟು ದಪ್ಪ ಎಟ್ಟು ಮುಂದೆ ಎಟ್ಟು ಮಂಡದ ನೋಡಿಲಿ. ಈ ಸಾಮಾನ್ ನೋಡಿದ್ರೆ ನಾ ಸತ್ತ ಹೋಗ್ತೇನೆ ಗ್ಯಾರಂಟಿ.
ಮಗಳ ಸ್ವಲ್ಪ ಈ ಕಡೆ ಬಾ.
ಹ್ಮ್
ಡಾಕ್ಟರ್ ಸಾಹೇಬ್ರ, ನೀವೇನ್ ಮನುಷ್ಯ ಡಾಕ್ಟರ್ ಇದ್ರೆ ದೊಡ್ಡ ಡಾಕ್ಟರ್ ಇದ್ರಿ ಅಪ್ಪ? ಇಂಥ ಸಾಮಾನ್ ತೊಗೊಂಡ ಮಗಳ ಹೊಟ್ಟಿ ಕೊಯ್ದ್ರ ಈಕೆ ಮತ್ತೆ ಮದುವೆ ಆಗಲ್ರಿ. ವೈಕೊತ ಕಪ್ಪಾಯಿ ಮಸಡಿಗೆ ಹೋಗಿರ್ಬೇಕಾತ ತೆಗೆದುಕೊಂಡ್ ನಾನು.
ಹೌದೇನ್ರಿ?
ಅಲ್ರಿ ಅಪ್ಪ, ನಿಮಗೊಂದು ಮಾತಾಡ್ ತಪ್ಪು ತಿಳ್ಕೊಬ ನೋಡ್ರಿ.
ಹಾ,
ಈ ಸಣ್ಣ ಪುಟ್ಟ ಸಾಮಾನ್ ತರಕ್ಕಿಂತ ಮೊದಲು ಮಾರಾಯನ ಚಪ್ಪಗೊಡ್ಲನ ಸುರ ಅಂತಂದ್ರ ಅಗಸಿ ಮುಂದೆ ಅರಿಪಟ್ಟಿ ಕಡಿತಾರ ನೋಡ್ರಿ. ಹಂಗ ನಟ್ಟನ ಟಾಂಕಿ ಕಡದು ಬಿಟ್ರೆ ಕೂಸು ಬರ್ತಿತ್ತು, ಅದ್ರ ಸಂಗಡ ಮಾಸು ಬರ್ತಿತ್ತು.
ಆಮೇಲೆ ನಾನು ಹೊಲಿಗೆ ಹಾಕ್ತಿದ್ದೆ
ಆ ಸುಮ್ಮನೆ ಈ ಸಾಮಾನ್ ತೊಗೊಂಬಂದ್ ನೋಡ್ರಿ ಅಪ್ಪ ನೀವು.
ನೋಡ್ರಿ. ನೀ ತಂದಿ ಮಗಳಂತ ಎದಿ ಹೊಡೆದ್ರಿ ಏನ್, ಅದಕ್ಕಂತ ಆಪ್ಷನ್ ಮಾಡೋದು ಬೇಡ. ಏನ್ ನಮ್ಮಲ್ಲಿ ಒಂದು ಸ್ಟ್ರಾಂಗ್ ಇಂಜೆಕ್ಷನ್ ಅದ, ಅದೇ ಮಾಡ್ತೀನಿ. ಸೀದಾ ನಿನ್ನ ಮಗಳು ಮನೆಗೆ ಹೋದ ಕೂಡಲೇ ಆಗಿ ಬರ್ತದ ನೋಡು ಗರ್ಭ ಪಾತ.
ಹೌದ್ರಾ ಅಪ್ಪರ? ಹಂಗಾರ ಸಟ್ನ ಒಂದ್ ಯಾಕ್ರಿ, ಹತ್ತು ಇಂಜೆಕ್ಷನ್ ಮಾಡ್ರಿ. ಒಟ್ಟ ನನ್ಗೆ ಇಂಜೆಕ್ಷನ್ ಮಾಡಿ ಹೊರಗಿನ ಪಾಪ ಹೊರಗ್ ಬರಂಗ್ ಮಾಡ್ರಿ.
ಬರ್ರಿ ಮುಂದಕ್ಕ.
ಸಾಮಾನ್ಯ ಬಗಾಗೆ ಬಂದಿತ್ತಲ್ಲ, ಮತ್ತೆ ಹೆಟ್ಟು ಮುಂದಕ್ಕೆ ಬರ್ಬೇಕು.
ಯಪ್ಪ, ಇದು ಮನುಷ್ಯರ ಡಾಕ್ಟ್ರು ದನ ಡಾಕ್ಟ್ರು ಮರಯ, ಯಾ ನಮ್ನಿ ದಮ್ಮನ್ ಇಂಜೆಕ್ಷನ್ ತಗೊಂಡ್ ಸುತ್ತಕ್ ನಿಂತ ನನಗ.
ಮಗಳ, ಆ ಇಂಜೆಕ್ಷನ್ದಾಗ ಒಂದು ಬ್ಯಾರಲ್ ಎಣ್ಣೆ ಹಿಡಿತದ, ಅದನ್ನ ಮೈಯಾಗ ಹೋತ ಫಸ್ಟ್ ನೋಡ್ಕೊ ನೀನು.
ಎತ್ರಿ ಮ್ಯಾಕ ರಟ್ಟಿ.
ಎತ್ತಬೇಕ್ರೆ ಎಲ್ಲ ಎತ್ತೋರು ಸಿಕ್ರು ನನಗ.
ಅಲ್ಲ, ಹಿಂಗ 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 ನಿನ್ನ ಹೆಸರೇನು?
ನನ್ನ ಹೆಸರು ಬಂಗಾರಿ
ನಿಮ್ಮ ಅಪ್ಪನ ಹೆಸರೇನು?
ಸೀತಾಪತಿ.
ಸೀತಾಪತಿ ಏನ ಇರ್ಲಿ, ಗೀತಾಪತಿ ಏನ ಇರ್ಲಿ, ಮತ್ ನಿನಗಿದು ಹೊಟ್ಟಿ ಹೊಟ್ಟಿ ಮುಂದಕ್ಕೆ ಮಾಡ್ಯಾನಲ್ಲ ಅವನ ಅವನ ಹೆಸರೇನ?
ಅವಳ್ರಿ, ನಂಗ್ ನಾಚಿಕೆ ಬರ್ತೈತಿ.
ಏನಿನ್ನ ಅವನ ನಾಚಿಕೆ ಬರೋದ್ ಏನ್ ಮಾಡ್ತಾವ ಮಗಳ? ಯಪ್ಪ, ನಾ ಬಟ್ಟೆ ಹಾಕೊಂಡ್ ಬರ್ಲ ಅಂತ ತಿಳಿಗೇಸಿ ಪೂಲಿನ ಬುಡಕ್ ಹೋಗಿ ಹೊಟ್ಟೆ ಉಬ್ಸಂಡ್ ಬಟ್ಟೆಕ್ ಬರ್ತ ಹೋಗಿ ಪೂಲ್ ಹುಡ್ಕೊ ಹೊಟ್ಟೆ ಉಬ್ಸಂಡ್ ಬರೋಕಿ. ಅವಾಗಲ್ಲ ನಾವು ನಾಚಿಕೆ, ಈಗಾಗತ್ ನಾಚಿಕೆ. ಡಾಕ್ಟರ್ ಸಾಹೇಬ್ರ, ಅವನ ಹೆಸರು ನಾ ಹೇಳ್ತೀನಿ.
ಹಾ, ಏನ್
ಅಡಿವಿ ಅಡಿವಿ ತಿರುಗೋ ತಿರುಬಕ್ಕಿ ನನ್ನ ಮಗ ಗೋವಾ.
ಆ
ಹಂಗೆಲ್ಲ ಹೇಳ್ಬಾರ್ದು ಬಿಡ್ರಿ, ಪಾಪ ಗೋವಿಂದ ಅಂತ ಹೇಳ್ಬೇಕು.
ಅವನು ನೋಡ್ರಿ, ಈ ಬಿಜಾಪುರ ಗೋಲ್ಗುಂಟ ಕಟ್ಟಾಕ ಕಾಂಟ್ರಾಕ್ಟ್ ತಗೊಂಡವನೇ ಅವನ.
ಹೌದನ?
ಡಾಕ್ಟರ್ ಸಾಹೇಬ್ರ,
ಹಾ,
ಹಾ,
ನಮಗೂ ಯಾಕ ಎರಡು ದಿನಕ್ಕ ಮೂರ್ ದಿನಕ್ಕ ಎದಿ ಉರ್ದಂಗ ಆಗ್ತೈತ್ ನೋಡ್ರಿ ಅಪ್ಪ, ಏನ್ ಮಾಡ್ಬೇಕು?
ನೀ ಯಾವ ಬಸರದೇ
ತಣ್ಣಗಾಗದ ಒಂದು ಇಂಜೆಕ್ಷನ್ ಮಾಡ್ತೀನಿ.
ಅಂದ್ರೆ ನನಗೆ ಹಿಂಸೆ ಮಾಡ್ತಾರನ್ರಿ?
ಹಾ,
ಹಂಗಾರೆ ಮಾಡಲ್ಲ ಮಗಳ, ಈ ಕಡೆ ಬಾ ನೀ
ಬರ್ರಿ ಮತ್ತ ಎತ್ರಿ ರಾಟ್ಟಿ
ತಗ.
ಹೋಗಿ ಜೋಳ ಹೋಗ್.
ಸೀದಾ ಮನಿಗೋಗಿ ಬೆಲ್ಲ ಕೊಬ್ಬರಿ ತಿಂದು ವರ್ಷಿಗೆ ಆರಾಮಾಗಿ ಮಕ್ಕಂಬಿಡು.
ಡಾಕ್ಟರ್ ಸಾಹೇಬ್ರ, ನೀ ನನಗೆ ಇಂಜೆಕ್ಷನ್ ಯಾವ್ದು ಮಾಡ್ರಿ ಅಪ್ಪ?
ಆ ಹ್ಮ್,
ಒಟ್ಟ ಕಳಮಳ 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 ಕಳಮಳ.
ಹೌದಲ್ಲ, ನಿನ್ನ ಮಗಳಿಗೆ ಮಾಡೋ ಇಂಜೆಕ್ಷನ್ ನಿನಗೆ ಮಾಡಿಬಿಟ್ಟೆ ನೋಡು.
ಯಪ್ಪ ಸುಧಾರಿಸ್ಕೋ ಯಪ್ಪ.
ಯವ್ವ ಮಗಳ, ನನ್ನ ಬ್ಯಾನಿ ಯಾರಿಗೆ ಹೇಳ ನಿನ್ನ ಅವನು?
ಆ
ಹೆಂಗ ಹೆಂಗ ಆಗ್ತದ ಈಗ ನಿನ್ನ ಹೊಟ್ಟೆಗೆ ಹೇಳ ಮತ್ತ.
ಡಾಕ್ಟರ್ ಸಾಹೇಬ್ರ, ಕಣ್ಣಿಗೆ ಬೋಳು ಬಂದಂಗ ಆಗ್ತದ,
ಹಾ, ಬರೇ ಬೋಳ ಮತ್ತ ಏನನ ಹೊಟ್ಟೆಗ.
ಮ್ಯಾಗಿಂದ ಕೆಳಗ, ಕೆಳಗಿಂದ ಮ್ಯಾಗ, ಬಗಲು ಒತ್ತಿದಂಗ ಆಗ್ಲಕತ್ತ ನೋಡ್ರಿ ಅಪ್ಪ.
ಹಾ ಹಾ, ಯಾಕಡೆ ಈ ಕಡೆ ಆ ಕಡೆ.
ಈ ಕಡೆ ಲೇ ನನ್ನ ಮಗನ ಡಾಕ್ಟ್ರ, ಹೆಣ್ಮಕ್ಳು ಜಲ್ದಿ ಅಡಿನ್ಸ ನನಗ್ ಮಾಡಿದಲ್ಲ, ನಾ ಮನೆಗೆ ಹೋಗಿ ಏನ್ ನಡಬೇಕು ನನ್ನ ಮಗನ?
ಹಾ, ಅದೇ
ಹೆಣ್ಣು ನಡಿಬೇಕು ಇಲ್ಲ ಗಂಡ ಅಡಿಬೇಕು, ಇಲ್ಲ ಚಕ್ಕ ಅಡಿಬೇಕು, ಏನ್ ನಡಿಬೇಕು ನನ್ನ ಮಗನ?
ಎರಡನ್ನು ಮಿಕ್ಸ್.
ಮಗಳ, ನನಗ್ ತಡ್ಕಕ್ಕಾಗವಲ್ದ ನಿನ್ನ ಅವನು.
ಓ ಯಪ್ಪ,
ಅಮ್ಮ ಅಮ್ಮ
ಯವ್ವ,
ಅಮ್ಮ, ಏನ್ ಬ್ಯಾನ ನಿನಗೆ ಬರೋದು, ನನ್ನ ಬ್ಯಾನಿ ಯಾರು ಹೇಳ ನಿನ್ನ ಅವನ? ಮಗಳ, ನಾ ಮನೆಗೆ ಹೋಗ್ ನಡ ನಿನ್ನ ಅವನು.
ಹಾ ಯಪ್ಪ
ನನ್ನ ಕಾಲ ಕಾಯಿ ಮುಚ್ಚಲ್ದಂಗ ಆಗದ.
ಏ ಬಾಳ ಸುಸ್ತಾದ, ಸ್ವಲ್ಪ ಜಲ್ದಿ ಹೋಗ್ರಿ ತಗೋರಿ.
ಮಗಳ, ನಾವು ಜಲ್ದಿ ಮನೆಗೆ ಹೋಗ್ ನಡಿ.
ಯಪ್ಪ,
ನನಗೆ ಯಾಕ ಜಾಸ್ತಿ ಆಗದ, ಮನೆಗೆ ಹೋಗ್ಬೇಕು ನಾನು.
ಅಯ್ಯಯ್ಯೋ ಪಾಪ. ಇಲ್ಲ ಯಪ್ಪ, ನೀ ಒಂದ್ ಕೆಲಸ ಮಾಡ, ನಿನಗೆ ಚುಚ್ಚಿಸ್ಕೊಂಡಿಲ್ಲ, ಈಗ ನಾ ಒಂದ್ ಇಂಜೆಕ್ಷನ್ ಚುಚ್ಚಿಸ್ಕೊಂಡ್ ಬರ್ತೀನಿ, ನೀ ಮನೆ ನಡಿಯಪ್ಪ.
ಏನು? ಹಾ ಏ ಅವನ ಅವನ ನನಗ್ ಬ್ಯಾನಿ ನಿನಗೆ ಬರ್ತದ ನಿನ್ನವನ್ ಮತ್ತ?
ಬರಲ್ಲ.
ಅಲ್ಲ, ನಾ ಮನೆಗೆ ಹೋಗಿ ಏನು ಬರ್ತದೋ ಏನು ಯಾರಿಗ್ ಗೊತ್ತು. ಅದು ಬರ್ತದೋ ಇದು ಬರ್ತದ ಇದು ಬರ್ತದ.
ಅಯ್ಯೋ, ಅಗರ್ಕ ಹೋಗು. ಅಗರ್ಕ ಡಾಕ್ಟರ್ ಸಾಹೇಬ್ರ, ನಮ್ಮ ಅಪ್ಪಗಂತೂ ಮಾಡಿರಿ, ಸಣ್ಣ ನನಗೊಂದು ಇಂಜೆಕ್ಷನ್ ಮಾಡ್ರಿ, ನಾನು ಜಲ್ದಿ ಮನೆಗೆ ಹೋಗ್ಬೇಕು.
ತಡಿ, ಮತ್ತೆ ಇಂಜೆಕ್ಷನ್ ತಗೋಬೇಕಲ್ಲ, ಹಂಗೆ ಮಾಡಿದ್ರೆ ಹೆಂಗ್ ಮಾಡೋದು?
ಯಾಕೆ ಎಣ್ಣೆ ಖಾಲಿ ಆಯ್ತು?
ಬೇಕಾದಷ್ಟು ಅದು ಎಣ್ಣೆ ಎಣ್ಣೆ ಖಾಲಿ ಆಗಲ್ಲ, ಇದು ಆಟೋಮೆಟಿಕ್ ಹಂಗೆ ತುಂಬುತ್ತಾ ಇರ್ತದ ಮಗದ.
ವಾ, ವಿಚಿತ್ರ ಕೇಳಿಯಪ್ಪ.
ಹ್ಮ್
ಅವ್ವ, ಸೂಜಿ ದಪ್ಪ ಐತಿ.
ಮಾಡ್ಲ ಚೂಜಿ?
ಮಾಡ್ರಿ ಸೂಜಿನ.
ಅಲ್ಲ, ನಿನ್ನ ಹೊಟ್ಟೆಗೆ ಕೂಸಿದ್ರನ ನಾನು ಸೂಜಿ ಮಾಡ್ಬೇಕಲ್ಲ.
ನೋ, ಅಲ್ರಿ, ಈ ಸುದ್ದಿ ನಿಮಗೆ ಹೆಂಗ್ ಗೊತ್ತಾಯ್ತು? ಯಾರು ಹೇಳಿದ್ದು?
ನನಗೆ ಹೆಂಗ್ ಗೊತ್ತಾಯ್ತಂದೆ?
ಆ
ನಾನ ಬಂಗಾರಿ, ನಾನು ನಿನ್ನ ಮದುವೆಯಾಗ ಗಂಡ ಗೋವಿಂದ.
ಐ ನೀನಾ?
ಏ ಮತ್ತು
ಇದೇನದು ಬಂದ್ ಕೂಡಲೇ ಡಾಕ್ಟರ್ ವೇಷ ಹಾಕೊಂಡ್ ಬಂದಿದ್ದೀನಿ ನೀನೇನ?
ನಮ್ ದೋಸ್ತ ಬೈನ ಹೇಳ್ದ, ನಿನ್ನ ಪ್ರೀತಿ ಮಾಡಿದ ಹುಡುಗಿ ಹೊಟ್ಟಿ ಬಂದದಂತಂದ ನನಗೆ ಡೌಟ್ ಚಾಲ ಆಯ್ತು. ಅಲ್ಲ, ನಾ ಇಂಥ ತಪ್ಪು ಕೆಲಸ ಮಾಡಿಲ್ಲ, ಹೆಂಗ ಬಂತು? ಇದಕ್ಕೊಂದು ಪ್ಲಾನ್ ಹುಡ್ಕೋಣ ಅಂತೇಳಿ ಈ ವೇಷ ಹಾಕ್ಯಂಡ ನಿನ್ನ ಬಲ್ಲಿ ಬಂದೆ ನೋಡು.
ಹ್ಮ್ ನಾನು ಇದು ಹೊಟ್ಟೆ ಕಾಡ್ತಿರ್ಲಿಲ್ಲ, ಆದ್ರೆ ಏನ್ ಮಾಡ್ಲಿ, ನಮ್ಮಪ್ಪ ಮಾತಿದ್ದೆ ಒಮ್ಮೆ ಅವ್ರ ಮದ್ವೆ ಮಾಡಿಸ್ತೀನಿ ಇವ್ರ ಮದ್ವೆ ಮಾಡಿಸ್ತೀನಿ ಅನ್ಕೋತ ನಾ ಅಡ್ಡಾಡತ್ತಿದ್ದ. ಅದಕ್ಕ ಹಿಂಗಾತಂದ್ರ ಅವ ಯಾರು ಕೂಡ ನನ್ನ ಮದ್ವೆ ಮಾಡಿಸ್ತಾನ, ನಾ ಬಸರದನ್ನ ತಿಳ್ಕೊಂಡು ನಿನ್ನ ಕಾಲಿ ಬಿದ್ದು ಮದ್ವೆ ಮಾಡಿಸ್ತಾನ. ಅದಕ್ಕ ಈ ಗಂಟು ಕಟ್ಕೊಂಡಿದ್ದೆ. ನೋಡ್ದ ಹೆಂಗೈತೆ?
ಅಂತೂ ನನ್ನ ಮ್ಯಾಲ ವಿಶ್ವಾಸ ಇಟ್ಟಿದೆ ಅಂದಂಗ ಆಯ್ತು. ಯಾಕಂದ್ರೆ ನನ್ನ ಡೌಟ್ ಈಗ ಕ್ಲಿಯರ್ ಆಯ್ತು ನೋಡು.
ಆಯ್, ವಿಶ್ವಾಸ ಇರ್ಲಿಲ್ಲ ಅಂದ್ರೆ ಹೆಂಗ? ನನ್ ಮದ್ವೆ ಮಾಡ್ಕೊಳ್ಳೋ ಗಂಡ ನೀನ್ ಎಷ್ಟೇ ಆದ್ರೂನು. ಅದಕ್ಕ ನಮ್ಮ ಅಪ್ಪಗ ಹೆರಪೇರಿ ಮಾಡಿ ನಮ್ನಿ ಅವತಾರ ಮಾಡಿ ಕೈ ಬಿಟ್ಟೆ.
ಹೌದಾನೆ?
ಹ್ಮ್
ಹ್ಮ್ ಹ್ಮ್ ಯಾಕೆ ಅಂಜಿಕೆ ಬರಕತ್ತಿದ?
ಹ್ಞೂ, ನನಗ್ ಭಾಳ ಅಂಜಿಕೆ ಬರತೈತೆ. ನಾಳೆ ಅಪ್ಪಿ ತಪ್ಪಿ ನಮ್ಮ ಅಪ್ಪ ಈ ವಿಷಯ ಗೊತ್ತಾಗಿದ್ಮ ನಂದು ನಿನ್ನ ಮದುವೆ ಮಾಡಿಸ್ತೀವಿ ಅಂದ್ರ?
ಅವ ಎಲ್ಲಿ ಬರ್ತಾನ ಈಗ ನಿಮ್ಮ ಅಪ್ಪ? ಮನಿಗ್ ಹೋಗಣ, ನಾ ಕೊಟ್ಟ ಇಂಜೆಕ್ಷನ್ ವರ್ಷದ ಮೇಲೆ ಎಂಟು ಎಂಟು ದಿನ ಬರಲ್ಲ ಬಿದ್ಕಣವ. ಅವಂದೇನ್ ನೀ ಕಾಳಜಿ ಮಾಡಕ್ ಹೋಗ್ಬೇಡ.
ಹಂಗಾರ ಮಾವ ಒಂದ್ ಕೆಲಸ ಮಾಡೋಣ, ನಮ್ಮಪ್ಪ ಬರೋಷ್ಟ್ರೊಳಗನ ನಾನು ನೀನು ಹೋಗಿ ಇದೇ ಜಾತ್ರೆ ಒಳಗಿರೋ ಆ ಗುಡಿ ಒಳಗ್ ಹೋಗಿ ಇಬ್ರು ಸಟ್ನೆ ಮದುವೆ ಮಾಡ್ಕೊಂಡ್ ಬಂದ್ಬಿಡೋಣ.
ಹಾ ಹಾ
ಇಲ್ಲ ಅಂದ್ರ ನಮ್ಮಪ್ಪ ಬಂದಂದ್ರ ಅದನ್ನು ಮಾಡಿಸ್ಕೊಡಲ್ಲ, ಹುಳ್ಳು ಹೊಡಿತಾನ ನನಗ.
ನಡಿ, ಮತ್ತೆ ತಡಿ, ನಡಿ ಹೋಗೋಣ ದೇವ್ರ ಗುಡಿಗೆ.
ಹೊಡಿಬ್ಯಾಡ ಹುಡುಗಿ.